Hi friends, welcome back to Maha SKS Kannada channel. ಇದು ಪರೋಟ ಮಾಡಿದ್ದೆ. ಅದು ಮಾಮೂಲಿ ಮೋಮೋಸಿಗೆ ಮಾಡಿದ್ನಲ್ಲ, ಅದೇ ಚಟ್ನಿನೇ. ಟೊಮೊಟೊ, ಮೆಣಸಿನ್ಕಾಯಿ ಬೇಯಿಸ್ಕೊಂಡು, ಒಂದು ಮೆಣಸಿನ್ಕಾಯಿನ ರುಬ್ಕೊಂಡು, ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಕೊಂಡು, ಸ್ವಲ್ಪ ಉಪ್ಪು, ನಿಂಬೆಹಣ್ಣಿನ ರಸ ಹಾಕಿ ಮಿಕ್ಸ್ ಮಾಡಿಕೊಂಡು ಇಟ್ಕೊಂಡಿದ್ದೆ ಅಷ್ಟೇ ಅದು ಚಟ್ನಿದು. ಇದು ಮೋಮೋಸ್ ಸ್ಟಫಿಂಗಿಗೆ ಕ್ಯಾರೆಟ್ ತುರ್ಕೊಂಡಿದ್ದೀನಿ, ಸಣ್ಣದಾಗಿ ಹೆಚ್ಚಿರೋ ಬೀನ್ಸು, ಹಾಗೆ ಇದು ಬಿಸಿನೀರಿಗೆ ಹಾಕಿ ಕೋಸು ಸಣ್ಣದಾಗಿ ತುರಿದಿಟ್ಕೊಂಡಿರೋದನ್ನ ಬಿಸಿನೀರಲ್ಲಿ ಅದನ್ನ 10 ನಿಮಿಷ ನೆನೆಸಿಟ್ಟು ಎಲ್ಲ ಕ್ಲೀನಾಗಿ ಬಟ್ಟೆಲಿ ಹಿಂಡ್ಕೊಂಡು ಅದನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಒಂದ್ಸಲ. ಅದಕ್ಕೆ ರುಚಿಗೆ ಎಷ್ಟು ಬೇಕು ನೋಡಿಕೊಂಡು ಉಪ್ಪು, ಕಾಳು ಮೆಣಸಿನ ಪುಡಿ, ಜೀರಿಗೆ ಪುಡಿ ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು ಇದು ಸ್ಟಫಿಂಗ್ ಚಪಾತಿ. ನಾನಿದೇ ಫಸ್ಟ್ ಮಾಡಿದ್ದೀನಿ, ಅಂದರೆ ಮಾಡಿದ್ದೆ, ಇವಾಗ ವಿಡಿಯೋಗೆ ಅಂತ ಇದೆ ಫಸ್ಟ್ ತೋರಿಸಿರೋದು. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡಿದ್ದೆ, ಜಜ್ಜಿ ಹಾಕೋಕೆ ಟೈಮ್ ಇರಲಿಲ್ಲ ಅಂತ ಹೇಳ್ಬಿಟ್ಟು. ಆ ಹಿಟ್ಟು ಮಾಮೂಲಿಯಾಗಿ ಕಲಸಿಟ್ಕೊಂಡಿದ್ದೆ. ಒಂದು ಸ್ವಲ್ಪ ಉಪ್ಪು, ಜೀರಿಗೆ ಹಾಕಿ, ಹಾಗೆ ಕಸೂರಿ ಮೇಥಿ ಹಾಕಿ ಚೆನ್ನಾಗಿ ನಾದಿ 1 ಗಂಟೆ ಬಿಟ್ಕೊಂಡಿದ್ದೆ. ಸಾಫ್ಟಾಗಿ ನೆನ್ಕೊಂಡಿತ್ತು. ಅದನ್ನ ಚಪಾತಿ ಥರ ಲಟ್ಟಿಸ್ಕೊಂಡು ಒಂದು ಮೀಡಿಯಮ್ ಸೈಜಿಗೆ ಲಟ್ಟಿಸ್ಕೊಂಡೆ. ಇದಕ್ಕೆ ಇವಾಗ ಸ್ಟಫಿಂಗ್ ಹಾಕ್ಬಿಟ್ಟು ಮತ್ತೆ ಲಟ್ಟಿಸ್ಕೊಬೇಕು ಅದನ್ನು. ಇದು ಜಾಸ್ತಿ ಆಯಿಲ್ ಉಪಯೋಗಿಸಲ್ಲ ನಾನು, ಹಾಗಾಗಿ ಹಿಟ್ಟಲ್ಲೇ ಜಾಸ್ತಿ ಜಾಸ್ತಿ ಉಜ್ಜಿದ್ದೀನಿ. ನಿಮಗೆ ಆಯಿಲ್ ಬೇಕಂದರೆ ಆಯಿಲ್ ಜಾಸ್ತಿ ಹಾಕ್ಕೊಂಡು ಲಟ್ಟಿಸ್ಕೊಳ್ಳಿ. ನಾನು ಇದೇ ಥರ ಸ್ಟಫಿಂಗ್ ಮಾಡಿಕೊಂಡು ಅದನ್ನು ಮತ್ತೆ ಜಾಸ್ತಿ ಸಾಫ್ಟಾಗಿ ಏನು ಉಜ್ಜಕ್ಕೆ ಹೋಗಿಲ್ಲ. ಇದು ಆಲೂಗೆಡ್ಡೆ ಹಾಕೊಂಡ್ರೆ ಚೆನ್ನಾಗಿ ಬರುತ್ತೆ, ಇನ್ನೊಂದು ಸ್ವಲ್ಪ ಅಗ್ಲಕ್ಕೆ ಉಜ್ಕೋಬೋದು. ನಾನು ಇದಕ್ಕೆ ಬೀನ್ಸ್ ಹೆಚ್ಚಾಕಿದ್ನಲ್ಲ, ಹಂಗಾಗಿ ಒಂದು ಸ್ವಲ್ಪ ಬಿಟ್ಕೊತಾ ಇತ್ತು, ಅದಕ್ಕೆ ಹಿಟ್ಟು ಹಾಕೊಂಡು ನಾದ್ಕೊತಾ ಇದ್ದೆ, ಉಜ್ಕೊತಾ ಇದ್ದೆ ನಾನು. ನೀವು ಬೇಕಾದ್ರೆ ಎಣ್ಣೆ ಹಾಕೊಂಡು ಉಜ್ಕೊಳ್ಳಿ. ಈಗ ಹಂಚ್ ಮೇಲೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಫಸ್ಟೇ ಎಣ್ಣೆ ಹಾಕಿದ್ದೆ ಹಂಚಿಗೆ, ಮತ್ತೆ ಹಾಕಿ ಹಂಚ್ ಮೇಲೆ ಹಾಕಿ ಎಣ್ಣೆ ಹಾಕಿ ಬೇಯಿಸ್ಕೊಂಡಿದ್ದೀನಿ ಇವಾಗ. ತುಂಬ ಟೇಸ್ಟಾಗಿ ಬಂದಿತ್ತು. ಮಕ್ಕಳೆಲ್ಲ ಇದೇನು ಸಮೋಸ ಥರ ಇದೆ ಅಂತ ಅಂತಿದ್ರು. ಅದು ಕರ್ಕೊಡೋದನ್ನ ಇದನ್ನ ಈ ಥರ ಬೇಯಿಸ್ಕೊಟ್ರೆ ಚೆನ್ನಾಗಿರುತ್ತೆ ಯಾರು ಅಂತ ಹೇಳ್ಬಿಟ್ಟು ಬೇಯಿಸ್ಕೊಟ್ಟಿದ್ದಾಯ್ತು. ಎರಡು ಕಡೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ನಿಧಾನಕ್ಕೆ ಬೇಯಿಸ್ಕೊಂಡು ಮತ್ತೆ ಒಂದು ಮಾಡ್ಕೊಳ್ಳೋದು, ಬೇಯಿಸ್ಕೊಳ್ಳೋದು, ಆ ಥರನೇ ಮಾಡ್ತಿದ್ದೆ. ಚಟ್ನಿ ಜೊತೆಗೆ ಚೆನ್ನಾಗಿತ್ತು ಕಾಂಬಿನೇಷನ್ನು. ಇಷ್ಟು ಮಾಡಿ ಅವ್ರಿಗೆ ಲಂಚ್ಗೆಲ್ಲ ಪ್ಯಾಕ್ ಮಾಡಿ ಕಳಿಸಿದ್ದಾಯ್ತು. ಇದು ಗುರುವಾರದ್ದು. ಮತ್ತು ಸಂಜೆ ಸಾಂಬಾರು ಪುಡಿ ಹುರ್ಕೊಳ್ಳೋಣ, ಹುರ್ಕೊಬೇಕು ಅಂತ ಅನ್ಕೊತಾ ಇದ್ದೆ. ಆ ರೂಪಕರಮ್ಮ ಬಂದಿದ್ರು, ಅವರೇ ಹುರ್ಕೊಟ್ರು. ಅವೆಲ್ಲ ಜೋಡಿಸ್ಕೊಂಡು ಇದೇನು ಡೀಟೇಲಾಗಿ ತೋರ್ಸೋಕೆ ಹೋಗಿಲ್ಲ, ಹಾಗೆ ಏನೇನು ಹುರ್ಕೊಂತಾರೆ ಅಂತ ಹಂಗೆ ಸುಮ್ಮನೆ ವೀಡಿಯೋ ಮಾಡ್ಕೊಂಡೆ ಅಷ್ಟೇ. ಟೈಮ್ ಇರಲಿಲ್ಲ ವೀಡಿಯೋ ಮಾಡೋಕೆ ಫುಲ್ಲು. ಮಾಮೂಲಿಯಾಗೆಲ್ಲ ಹುರ್ಕೊಂಡ್ರು. ಆಮೇಲೆ ಭತ್ತ ಎಲ್ಲ ಅಲ್ಲೇ ಇದ್ವಲ್ಲ, ಸಣ್ಣ ಭತ್ತ ಗದ್ದೆಯಿಂದ ಎಲ್ಲ ಲೋಡ್ ಮಾಡ್ಕೊಂಡ್ ಬಂದಿದ್ರು. ಅದನ್ನ ತಗೊಂಬಂದು ಹಾಕ್ತಾ ಇದ್ದಾರೆ ಇವಾಗ.
ನಿಧಾನ ನಿಧಾನ, ಅಯ್ಯೋ ನಿಧಾನ. ಇಷ್ಟೇ ಇರೋದಾ? 20 ಚೀಲಾಸ್. ಏ, ಫಸ್ಟಿಂದ ಕುಶು ಕುಶು. ನಿಮ್ಮ ಅಪ್ಪ ಭಟ್ರು ಅನ್ಸ್ಬಿಟ್ರಂಗೆ.
ಶುಕ್ರವಾರ ಬೆಳಗ್ಗೆನೆ ಸ್ಕೂಲಲ್ಲಿ ಪೇರೆಂಟ್ಸ್ ಮೀಟಿಂಗ್ ಇತ್ತು. ಹಾಗಾಗಿ ಹೊರಟಿದ್ವಿ. ಸ್ನಾನ ಎಲ್ಲ ಮಾಡ್ಕೊಂಡು ಮಕ್ಕಳು ತಿಂಡಿ ಎಲ್ಲ ತಿನ್ಕೊಂಡು ರೆಡಿ ಆಗಿದ್ರು. ಸಾನ್ವಿ ಆ ಹೇಳ್ತಿದ್ರು ಅಲ್ಲಿ. ರೆಡಿಯಾಗಿ ಹೊರಟ್ವಿ. ಸ್ಕೂಲ್ಗೆ ಹೋಗಿ ಎಲ್ಲ ಕೇಳ್ಕೊಂಡು, ಕುಶಲಂದು ಏನೇನು ಕಂಪ್ಲೇಂಟ್ ಇದೆ, ನಮ್ದೇನು ಕಂಪ್ಲೇಂಟ್ ಇದೆ ಎಲ್ಲ ಕೇಳಿ ಹೇಳಿ, ಹಾಗೆ ಬರಬೇಕಾದ್ರೆ ಮಕ್ಕಳು ಕುಕ್ಕೀಸ್ ತೊಗೊತೀನಿ ಅಂತ ಅಂದ್ಬಿಟ್ಟು ತಗೊತಾ ಇದ್ರು ಇಲ್ಲಿ. ಹಾಗೆ ನಾನು ಪನ್ನೀರ್ ತೊಗೊಂಡಿದ್ನಿ, ಹೊಸ್ದಾಗಿ ಟ್ರೈ ಮಾಡೋಣ ಒಂದ್ಸಲ ಅಂತ ಹೇಳ್ಬಿಟ್ಟು. ಭಾಳ ದಿವಸದಿಂದ ಮಾಡಬೇಕು ಅಂತ ಇತ್ತು, ಮಾಡಿರ್ಲಿಲ್ಲ, ಹಾಗಾಗಿ ತಗೊಂಬಂದೆ. ಇದು ರಾಗಿ ಸರಿ ಹುರ್ಕೊಂಡ್ವಿ ಸಾನ್ವಿಗೆ. ಖಾಲಿ ಆಗ್ಬಿಟ್ಟಿತ್ತು ಅಂತ ಎಲ್ಲ ಸಾಮಾನು ತಂದಿಟ್ಟು ತುಂಬ ದಿವಸ ಆಯಿತು, ಒಂದು 10 ದಿವಸದ ಮೇಲೆ ಆಯಿತು. ಬಂದಿನೇ ಒಣಕ್ ಹೋಗಿದ್ದೆ ಅಕ್ಕಿ, ರಾಗಿ, ಗೋಧಿ ಎಲ್ಲ. ಬಂದೆಲ್ಲ ಫಾಸ್ಟಾಗಿ ಹುರ್ಕೊಂಡು ಮತ್ತೆ ಊಟ ಮಾಡಿಕೊಂಡು ಮತ್ತೆ ಶಂಕರನ್ ಇದಕ್ಕೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಮತ್ತೆ ಪೇರೆಂಟ್ಸ್ ಮೀಟಿಂಗ್ ಹೋಗ್ಬೇಕು ಅಂತ ಬೇಗ ಬೇಗ ಹುರ್ಕೊಂಡು ಕಂಪ್ಲೀಟ್ ವ್ಲಾಗ್ ಹಾಕ್ತೀನಿ. ಮತ್ತೆ ಇಲ್ಲಿ ಮಾತಾಡ್ಸ್ತಿದ್ದಾರೆ ಟೀಚರ್ಸ್ ಸಾನ್ವಿಗೆ. ಈ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೊಂಡಿದ್ದೀನಿ.